ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾಗರ ಪಂಚಮಿ ವಿಡಿಯೋ ಇದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ. ನಮ್ಮೂರಲ್ಲೇ ನಾಗರ ಪಂಚಮಿ ಅಂದರೆ ತುಂಬ ದೊಡ್ಡ ಹಬ್ಬ ಹೆಣ್ಮಕ್ಳಿಗೆ. ನಾನು ಸಿಂಪಲ್ಲಾಗಿ ಬ್ಯಾಂಗ್ಳೂರ್ ಬಂದಮೇಲೆ ಸಿಂಪಲ್ಲಾಗಿ ಮಾಡೋದನ್ನ ಕಲ್ತುಬಿಟ್ಟೆ. ಏಕೆಂದರೆ ಈ ಬ್ಯಾಂಗ್ಳೂರಲ್ಲಿರೋ ಬ್ಯುಸಿಗೆ ನಾವು ಅಷ್ಟು ದೊಡ್ಡದಾಗಿ ನಾಗರ ಪಂಚಮಿ ಮಾಡೋಕ್ಕಾಗಲ್ಲ. ಏಕೆಂದರೆ ಎಲ್ಲರೂ ಜಾಬ್ ಬ್ಯುಸಿಯಲ್ಲಿ, ಬಿಸ್ನೆಸ್ ಬ್ಯುಸಿಯಲ್ಲಿ ಇರ್ತಾರೆ. ಜಾಸ್ತಿ ದೊಡ್ಡದಾಗಿ ಹಬ್ಬ ಮಾಡೋಕ್ಕಾಗಲ್ಲ. ಒಂದು ಎರಡು ದಿನ ಅಂತೂ ರಜಾ ಬೇಕೇ ಬೇಕು ನಾಗರ ಪಂಚಮಿ ಮಾಡಬೇಕು ಅಂತಂದರೆ. ಅಂಥದ್ರಲ್ಲಿ ನಮ್ಗೆ ಒಂದಿನನೂ ರಜೆ ಸಿಗಲ್ಲ. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಇವತ್ತು ನಾಗರ ಪಂಚಮಿ ಪೂಜೆನ ಮಾಡ್ತಾ ಇದ್ದೀನಿ. ನೋಡಿ ಹೇಗೆ ಮಾಡ್ತಾ ಇದ್ದೀನಿ ಅಂತ ನೋಡಿ. ಸಿಂಪಲ್ಲಾಗಿ ಬೆಳಗ್ಗೆನೆ ಸ್ನಾನ ಮಾಡಿಕೊಂಡು ಮನೇಲಿ ಪೂಜಾ ಮುಗಿಸ್ಕೊಂಡು ಬಂದೆ. ನಮ್ಮೂರ ಸೈಡ್ ಅಂದರೆ ಹೇಗೆ ಮಾಡ್ತಾರೆ ಅಂತಂದರೆ, ಹೆಣ್ಮಕ್ಳಿಗೆಲ್ಲ ಬಟ್ಟೆ ತಗೋ, ಹೆಣ್ಮಕ್ಳಿಗೆ ಮನೇಲಿ ಇಬ್ಬರು ಹೆಣ್ಮಕ್ಳಿದ್ರೆ ಇಬ್ಬರು ಹೆಣ್ಮಕ್ಳಿಗೆ, ಮೂರು ಜನ ಹೆಣ್ಮಕ್ಳಿದ್ರೆ ಮೂರು ಜನ ಹೆಣ್ಮಕ್ಳಿಗೆ ಬಟ್ಟೆ ತಗೊಂತಾರೆ. ಹಾಗೆ ಮನೆ ನಾದಿನಿಯರಿಗೂ ಬಟ್ಟೆ ತಗೊಂತಾರೆ, ಸೀರೆ ಮತ್ತು ಬ್ಲೌಸ್ ಪೀಸು ಎಲ್ಲ ತಗೊಂಡು ತವ್ರ ಮನೆ ಕಡೆಯಿಂದ ತಗೊಂಡೋಗಿ ಕೊಡ್ತಾರೆ. ನಮ್ಮ ಮನೆಯಲ್ಲಿ ನಾನು ಸಿಂಪಲ್ ಆಗಿ ಹೆಣ್ಮಕ್ಳಿಗೆ ಬಟ್ಟೆ ತಗೊಂಡಿಲ್ಲ ಅಂದ್ರೂ, ಯಾಕಂದ್ರೆ ವರ್ಷದಲ್ಲಿ ಹತ್ತು ಜೊತೆ ತಗೊಂತಾನೆ ಇರ್ತೀವಿ ಮಕ್ಕಳಿಗೆ ಮೇಲೆ ಮೇಲೆ ಬಟ್ಟೆಗಳು. ಅವಾಗಿನ ಜನ್ರೇಷನಲ್ಲಿ ಅಂತಂದ್ರೆ ಬರೀ ಹಬ್ಬಗಳು ಬಂದರೆ ಮಾತ್ರ ತಗೊಂತಾ ಇದ್ರು. ಇವಾಗ ಬರ್ತಡೇ ಬಂದ್ರು ತಗೊಂತಾರೆ, ನಾರ್ಮಲ್ ಡ್ರೆಸ್ ಅಂತ ತಗೊಂತಾರೆ, ನೈಟ್ ನೈಟ್ ಡ್ರೆಸ್ ಅಂತ ತಗೊಂತಾರೆ, ಫ್ರಾಕ್ಗಳಂತ, ಮಾಡರ್ನ್ ಡ್ರೆಸ್ ಅಂತ ತಿಂಗಳಿಗೊಂದು ಬುಕ್ ಮಾಡ್ತಾನೆ ಇರ್ತಾರೆ ಮಕ್ಕಳು. ಆ ಕಾರಣದಿಂದ ಬಟ್ಟೆಗಳು ಜಾಸ್ತಿ ಆಗಿದ್ದಾವೆ ಅಂತ ಇವಾಗ ನಾನು ತಗೊಂಡಿರ್ಲಿಲ್ಲ. ಹಾಗೆ ಈ ವಿಡಿಯೋನ ನೋಡಿ ಪೂರ್ತಿ. ಈ ಥರ ಸಿಂಪಲ್ ಆಗಿ ನಾನು ಮನೆ ಈ ಹಬ್ಬನ ಮುಗಿಸಿದ್ದೀನಿ.
ಮನಸ್ಫೂರ್ತಿಯಾಗಿ ದೇವರಿಗೆ ದೀಪ ಹಚ್ಚಿದ್ರೆ ಸಾಕು, ಬಟ್ಟೆ ತಗೊಂಡ್ರೆ ಏನಂತೆ, ತಗೊಂಡಿಲ್ಲ ಅಂದ್ರೆ ಏನಂತೆ. ನನಗಂತೂ ನಾಗರ ಪಂಚಮಿ ಅಂದರೆ ಇಷ್ಟ. ಎಷ್ಟೇ ಬ್ಯುಸಿ ಇದ್ದರೂ, ಯಾರು ರಜೆ ಕೊಟ್ಟರು ಕೊಡಲಿಲ್ಲ ಅಂತಂದರೂ ನಾಗರ ಪಂಚಮಿ ಹಬ್ಬನ ಸಿಂಪಲಾಗಾದರೂ ನಾನು ಮಾಡೇ ಮಾಡ್ತೀನಿ. ಏಕೆಂದರೆ ನಮ್ಮೂರ ಕಡೆ ಹೆಣ್ಮಕ್ಳಿಗೆ ಇದು ದೊಡ್ಡ ಹಬ್ಬನೇ ಅಲ್ವಾ, ಅದಕ್ಕೇ.
ನಾನು ಬರೋಷ್ಟ್ರಲ್ಲಿ ಆಲ್ರೆಡಿ ಅಭಿಷೇಕ ಮಾಡಿಬಿಟ್ಟು ತುಂಬ ಜನ ಇಲ್ಲಿ ಪೂಜೆ ಮಾಡಿಬಿಟ್ಟು ಹೋಗಿದ್ರು. ಅದರಲ್ಲೇ ನಾನು ಮಾಡಿಬಿಟ್ಟು ಸಿಂಪಲಾಗಿ ಚಿಕ್ಕದಾಗಿ ನಾನು ಮಾಡಿಬಿಟ್ಟು ಬಂದುಬಿಟ್ಟೆ. ನನಗಂತೂ ತುಂಬ ಖುಷಿ ಆಯಿತು ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದು ಬರೋದ್ರಿಂದ. ನಮ್ಮ ಮನೆಯಲ್ಲಿಂದ ಸ್ವಲ್ಪ ದೂರ ಇರೋ ದೇವಸ್ಥಾನ ಇದು. ಏನೂ ಮಾಡೋಕ್ಕಾಗಲ್ಲ, ಎಷ್ಟೇ ದೂರ ಇದ್ದರೂ ದೇವ್ರನ್ನ ಹುಡ್ಕೊಂಡು ನಾವು ಹೋಗ್ಬೇಕೇ ಹೊರತು ನಮ್ಮನ್ನು ಹುಡ್ಕೊಂಡು ದೇವ್ರ ಮನೆಗೆ ಬರಲ್ಲ ಅಲ್ವಾ. ಅದ್ರಗೋಸ್ಕರ ಚಿಕ್ಕ ಡೈಲಾಗು, ನಕ್ಕೊಂಬೇಡಿ. ಆ್ಯಕ್ಚುಲಿ ಗಂಧದ ಕಡ್ಡಿ ಹಚ್ಚೋ ಟೈಮಲ್ಲಿ ಕೈನ ಸುಟ್ಕೊಂಡ್ಬಿಟ್ಟಿದೆ. ಎಷ್ಟು ಸುಟ್ಕೊಂಡಿದೆ ಅಂತಂದರೆ ಗುಳ್ಳೆನೇ ಬಂದ್ಬಿಟ್ಟಿತ್ತು, ತುಂಬ ಉರಿದಿತ್ತು ಅಸಲು ಕೈ ಕೈ ತುಂಬ ಉರಿ ಬಂದ್ಬಿಟ್ಟಿತ್ತು. ಪೂಜೆ ಮುಗಿಸಿದ್ಮೇಲೆ, ಪೂಜೆ ಮುಗಿಸುವಾಗ ಏನು ಅನಿಸ್ಲಿಲ್ಲ, ಆಮೇಲೆ ನೋಡಿದ್ರೆ ತುಂಬ ಉರಿತಾ ಇತ್ತು. ಅವಾಗ ಅನಿಸಿದೆ ನನಗೆ, ಅಯ್ಯೋ ಸುಟ್ಟಿದೆ ಆ ಕೈ ಅಂತ. ನನಗೆ ದೇವಸ್ಥಾನಗಳಿಗೆ ಹೋದರೆ ಮನಸ್ಸು ಪ್ರಶಾಂತವಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ. ಯಾವಾಗಲೂ ದೇವಸ್ಥಾನಗಳು ಸುತ್ತಾಡೋದಂದರೆ ತುಂಬ ಇಷ್ಟ ನನಗೆ. ಆ್ಯಕ್ಚುಲಿ ನಾನು ನಾಯಂಡಹಳ್ಳಿಯಲ್ಲಿರುವಾಗ ತುಂಬ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೆ. ಡೈಲಿ ಪ್ರತಿದಿನ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಹೋಗ್ತಾ ಇದ್ದೆ. ಮನೆ ಪಕ್ಕದಲ್ಲೇ ದೇವಸ್ಥಾನ ಇತ್ತು. ಯಾವಾಗಾದರೂ ಒಂಚೂರು ಮನೆ ಚೇಂಜ್ ಮಾಡೋದನ್ನ ಆವಾಗಲಿಂದ ನಾನು ದೇವಸ್ಥಾನಕ್ಕೆ ಹೋಗೋದನ್ನ ಕಮ್ಮಿ ಮಾಡಿದ್ದೀನಿ.
ಮನೆ ಪಕ್ಕದಲ್ಲೇ ಎರಡು ಮೂರು ದೇವಸ್ಥಾನ ಇರೋ ಕಾರಣದಿಂದ ಡೈಲಿ ಹೋಗ್ತಾ ಇದೆ. ಟೂ ತೌಸಂಡ್ ಫಿಫ್ಟೀನ್ಲಿಂದ ಟೂ ತೌಸಂಡ್ ಟ್ವೆಂಟಿವರೆಗೂ ಕಂಟಿನ್ಯೂ ಆಗಿ ಡೈಲಿ ದೇವಸ್ಥಾನಕ್ಕೆ ಹೋಗ್ತಾ ಇದೆ. ಮಾರ್ನಿಂಗ್ ಕರೋನಾ ಟೈಮಲ್ಲೂ ದೇವಸ್ಥಾನಕ್ಕೆ ಹೋಗ್ತಾ ಇದೆ. ದೇವಸ್ಥಾನ ಕ್ಲೋಸ್ ಆಗಿದ್ರು ಆಚೆಗಡೆಯಿಂದ ಕೈ ಮುಕ್ಕೊಂಡು ಬರ್ತಾ ಇದೆ. ಯಾಕೋ ನನ್ನ ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಮೂರು ನಾಲ್ಕು ವರ್ಷದಿಂದ ಕರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೂ ನಂಗೆ ಟೈಮ್ ಸಿಗಲ್ಲ. ಏಕೆಂದರೆ ಮನೇಲಿಂದ ದೇವಸ್ಥಾನಗಳು ತುಂಬ ದೂರ ಆಗಿಬಿಟ್ಟಿದ್ದಾವೆ. ಅದೇ ಕಾರಣಕ್ಕೆ ಹೋದರೂ ಹೋಗಿಲ್ಲ ಅಂದರೂ ದೇವರು ಆಶೀರ್ವಾದ ನನಗಿರಬೇಕು ಅಂತ ಇವಾಗಲೇ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಕೈ ಮೇಲೆ ಕಾಣಿಸ್ತಾ ಇದೆಯಲ್ಲ ಅಚ್ಚು, ಅದು ರೈಟ್ ಸೈಡ್ ಕೈ ಮೇಲೆ, ಅದು ನವಿಲು. ಮನ್ಮನೆ ರೀಸೆಂಟಾಗಿ ಹಾಕಿಸ್ಕೊಂಡಿದ್ದೆ ನಾನು. ರೀಸೆಂಟಾಗಿ ಅಂದರೆ ಒಂದು ಏಯ್ಟ್ ಮಂತ್ಸ್ ಆಯ್ತು ಅನ್ಸುತ್ತೆ ನವಿಲು ಹಾಕಿಸ್ಕೊಂಡಿದ್ದೆ. ಅಲ್ಲಿ ನೇಮ್ ಇತ್ತು, ಆ ನೇಮನ್ನ ತೆಗೆದ್ಬಿಟ್ಟು ನವಿಲು ಹಾಕಿಸ್ಕೊಂಡಿದ್ದೀನಿ. ನನಗಿಷ್ಟ ಅನ್ನಿಸ್ತು, ನಾನು ಹಾಕಿಸ್ಕೊಂಡೆ. ನೋಡಿ ಪೂಜೆ ಮುಗಿತಾ ಇದೆ. ತೆಂಗಿನಕಾಯಿನ ಕರೆಕ್ಟಾಗಿ ಹೊಡೆದಿದ್ದೆ, ಹೊಡೆದಿತ್ತು ಪೂಜೆ ಮಾಡಿದ್ದೆ. ನೀವು ಯಾವಾಗಾದರೂ ದೇವಸ್ಥಾನಕ್ಕೆ ಹೋದಾಗ ಏನು ಕೇಳ್ಕೊತೀರೋ ಗೊತ್ತಿಲ್ಲ. ನಾನಂತೂ ದೇವ್ರ ಹತ್ರ ಅದು ಕೊಡಿ ಇದು ಕೊಡಿ ಅಂತ ಏನು ಕೇಳ್ಕೊಳಲ್ಲ. ಮನಸ್ಫೂರ್ತಿಯಾಗಿ ದರ್ಶನ ಮಾಡ್ಕೊಂಡು ಬರ್ತೀನಿ, ಎಲ್ಲ ನೀನೇ ನೋಡ್ಕೊ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀನಿ. ದೇವರೇ ನೋಡ್ಕೊತಾನೆ ಇಲ್ಲ. ನಮ್ಮ ಮನಸ್ಸಲ್ಲಿ ಏನಿದೆ, ನಮ್ಗೇನು ಕಷ್ಟ ಇದೆ, ನಮ್ಗೇನು ಸುಖ ಇದೆ ಅಂತ ದೇವ್ರಿಗೆ ಗೊತ್ತಾಗುತ್ತಲ್ವ. ಅದಕ್ಕೆ ದೇವ್ರಿಗೆ ಜಾಸ್ತಿ ಕೇಳಿ ತೊಂದರೆ ಕೊಡೋ ಬದಲು ಕೈ ಮುಕ್ಕೊಂಡು ಬಂದುಬಿಟ್ರೆ ಮುಕ್ ಮಿಕ್ಕಿದ್ನ ದೇವರೇ ನೋಡ್ಕೊತಾನೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೇನು ಅನಿಸುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನಮ್ಮೂರಲ್ಲಿ ಅಂತಂದರೆ ನಾವು ಹುತ್ತಿಗೆ ಹೋಗಿ ಪೂಜೆ ಮಾಡ್ತೀವಿ. ಇಲ್ಲಿ ಹುತ್ತುಗಳು ಇಲ್ಲದೆ ಇರೋ ಕಾರಣದಿಂದ ನಾನು ಇಲ್ಲಿ ವಿಗ್ರಹಗಳಿಗೆ ಪೂಜೆ ಮಾಡ್ತಾ ಇದ್ದೀನಿ. ಏಕೆಂದರೆ ನಮ್ಮೂರಲ್ಲಿ ನಾಗರ ಪಂಚಮಿಗೆ ಹುತ್ತಿಗೆ ಹೋಗಿ ಪೂಜೆ ಮಾಡ್ತಾರೆ. ಇಲ್ಲೆಲ್ಲಿ ಸಿಟಿಯಲ್ಲಿ ಬೇಗ ಹುತ್ತುಗಳು ಸಿಗಲ್ಲ, ಅದಕ್ಕೆ ನಾವು ವಿಗ್ರಹಗಳಿಗೆ ಪೂಜೆ ಮಾಡೋದು. ಎಲ್ಲಿ ಮಾಡಿದ್ರು ದೇವ್ರು ದೇವರೇ ಅಲ್ವಾ. ಆ್ಯಕ್ಚುಲಿ ಇಲ್ಲೆಲ್ಲ ಪೂಜೆ ಮಾಡಿದ್ದಾರೆ, ಹಾಲೆಲ್ಲ ಚೆಲ್ಲಿ ಚೆಲ್ಲಿದೆ, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಆ ಥರ ಮಾಡಿಬಿಟ್ಟಿದ್ದಾರೆ ಫುಲ್ಲು. ಅದರಲ್ಲೇ ನಾವು ಒಂಚೂರು ಕೆಳಗೆ ಚೆಲ್ಲಬಾರ್ದು ಹಾಲು ಅಂತ ತೆಂಗಿನಕಾಯಿ ಹೊಡೆದಿದ್ನಲ್ಲ, ತೆಂಗಿನಕಾಯಿ ಒಳಗಡೆ ಹಾಕೋಣ ಅಂತ ಬಿಚ್ಚಿದ್ದೀನಿ ಪ್ಯಾಕೆಟ್ನ. ಪ್ಯಾಕೆಟ್ನ ಬಿಚ್ಚಿ ತೆಂಗಿನಕಾಯಿ ಒಳಗಡೆ ಹಾಕ್ತಾಯಿದ್ರು ಸ್ವಲ್ಪ ಚೆಲ್ಲಿದೆ. ಆಮೇಲೆ ಸ್ವಲ್ಪ ಕೆಳಗಡೆ ಕಾಲ ಹತ್ರ ದೇವ್ರ ವಿಗ್ರಹ ಹತ್ರ ಹಾಕಿದ್ದೀನಿ. ಆ್ಯಕ್ಚುಲಿ ಏನು ಅಂತಂದರೆ ಆಲ್ರೆಡಿ ಅಭಿಷೇಕ ಮಾಡಿ ಹೋಗಿದ್ದಾರೆ, ಮತ್ತು ಕುಂಕುಮ ಎಲ್ಲ ಹೋಗುತ್ತೆ ಅಂತ ವಿಗ್ರಹಗಳ ಮೇಲೆ ಹಾಕಲಿಲ್ಲ ನಾನು ಹಾಲು. ತೆಂಗಿನ ಚಿಪ್ಪಲ್ಲೇ ಹಾಕ್ತಾರೆ, ಹೊಡೆದಿರೋ ತೆಂಗಿನ ಚಿಪ್ಪಲ್ಲಿ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಅಲ್ಲಿ ಕಾಲ ಹತ್ರ ದೇವ್ರ ಕಾಲ ಹತ್ರ ಒಂದು ಸ್ವಲ್ಪ ಹಾಕ್ಬಿಟ್ಟು ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪೂಜೆ ಮುಗಿಸಿದ್ದೆ. ಮಕ್ಕಳಿಗೆ ಪೂಜೆ ಮಾಡೋಕೆ ಹೇಳಿದ್ರೆ ಅಯ್ಯೋ ಬೇಡ ಅಮ್ಮ ನಾನು ಮಾಡಲ್ಲ, ಅಯ್ಯೋ ಅಯ್ಯೋ ಅಂತ ನಾಚಿಕೆ ಪಡ್ತಾರೆ. ಯಾಕಂದ್ರೆ ಅಲ್ಲೆಲ್ಲ ತುಂಬ ಜನ ಇದ್ರು, ಹಿಂದ್ಗಡೆ ಇದ್ರು, ವಿಡಿಯೋದಲ್ಲಿ ಬೀಳಲಿಲ್ಲ. ಈ ಥರ ಸ್ವಲ್ಪ ಕಾಲ ಹತ್ರ ಹಾಕ್ಬಿಟ್ಟು ನಾನು ನಾನು ಪೂಜೆ ಮುಗಿಸಿದ್ದೆ. ಆಮೇಲೆ ಹುಡುಗರಿಗೆ ಬಂದು ಹಾಲಾಕಿ ಅಂತಂದರೆ ನಮ್ಮ ಕೈಲೆಲ್ಲ ಮಕ್ಳ ಕೈಲೆಲ್ಲ ಹಾಕಿಸ್ತಾರೆ ನಮ್ಮೂರ ಸೈಡು. ಇವ್ರಿಗೆ ನಾಚಿಕೆ ಜಾಸ್ತಿ ಮಕ್ಳಿಗೆ, ಅಯ್ಯೋ ನಾನು ಬೇಡ ಅಯ್ಯೋ ನಾನು ಬೇಡ ಅಂತಾರೆ. ನೋಡಿ ಹಿಂಗೆ ಹಾಕ್ಬಿಟ್ಟು ಓಡೋಗ್ಬಿಡ್ತಾರೆ ಇವರು. ಎಷ್ಟು ನಾಚಿಕೆ ಅಂದರೆ ಅಷ್ಟು ನಾಚಿಕೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಫಾಲೋ ಮಾಡಿ. Thank you.